ನಮಸ್ಕಾರ, ಸ್ಪೈಸ್ ಬಾಕ್ಸ್ಗೆ ಸ್ವಾಗತ. ಉಪ್ಪಿಟ್ಟು ಅಂತ ಹೇಳಿದ್ರೆ ಕೆಲವರಿಗೆ ತುಂಬ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟನೇ ಆಗಲ್ಲ. ಉಪ್ಪಿಟ್ಟಲ್ಲೂ ಬಗೆ ಬಗೆಯ ಉಪ್ಪಿಟ್ಟುಗಳಿವೆ. ಅವರೆಕಾಳು ಉಪ್ಪಿಟ್ಟು, ಬ್ರೆಡ್ ಉಪ್ಪಿಟ್ಟು. ಕೆಲವರಿಗೆ ಇದನ್ನು ಉಪ್ಮಾ ಅಂತ ಕೂಡ ಕರೆದು ಅಭ್ಯಾಸ ಇದೆ. ಇವತ್ತು ಸ್ಪೈಸ್ ಬಾಕ್ಸಲ್ಲಿ ನಾನು ನಿಮಗೆ ಸಬ್ಬಕ್ಕಿ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ಕಲಿಸ್ಕೊಡ್ತೀನಿ. ಬನ್ನಿ ಕಲಿಯೋಣ. ಸಬ್ಬಕ್ಕಿ ಉಪ್ಪಿಟ್ಟಿಗೆ ಬೇಕಾಗಿರುವ ಪದಾರ್ಥಗಳು: ಸಬ್ಬಕ್ಕಿ, ಇದನ್ನು ಬಿಸಿ ನೀರಲ್ಲಿ 2 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ನೀರು ತುಂಬ ಬಿಸಿ ಇರಬಾರ್ದು. ಇದು ಬೇಯಿಸ್ಕೊಂಡಿರೋ ಆಲೂಗಡ್ಡೆ, ಇದನ್ನು ಬೇಯಿಸಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದು ಶೇಂಗಾ ಅಥವಾ ಕಡಲೆ ಬೀಜ, ಇದನ್ನು ನಾನು ಹುರ್ಕೊಂಡು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ, ಲಿಂಬೆ ರಸ, ಜೀರಿಗೆ, ಉಪ್ಪು, ಎಣ್ಣೆ, ಕೊತ್ತಂಬರಿ ಸೊಪ್ಪು. ಮೊದಲಿಗೆ ಒಂದು ಪ್ಯಾನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಇದಕ್ಕೆ ಸಾಸಿವೆ ಹಾಕ್ಕೋಬೋದು, ಅರಿಶಿನ ಹಾಕ್ಕೋಬೋದು, ಕರಿಬೇವು ಇಷ್ಟಪಡೋರು ಅದನ್ನು ಕೂಡ ಹಾಕ್ಕೊಳ್ಬೋದು. ಇದಕ್ಕೆ ಪುಡಿ ಮಾಡಿಟ್ಕೊಂಡಿರುವ ಶೇಂಗಾ ಅಥವಾ ಕಡಲೆಕಾಯಿ ಬೀಜನ ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಘಮ ಘಮ ಅಂತ ಪರಿಮಳ ಬರುತ್ತೆ, ಆವಾಗ ನಿಮಗೆ ಆಗಿದೆ ಅಂತ ಗೊತ್ತಾಗತ್ತೆ. ಈಗ ಕಡಲೆಕಾಯಿ ಘಮ ಘಮ ಅಂತ ಇದೆ. ಇದಕ್ಕೆ ನಾನು ಆಲೂಗಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಆವಾಗಲೇ ಬೇಯಿಸ್ಕೊಂಡಿದ್ದೆ. ಚೆನ್ನಾಗಿ ಕಲಸಾದ್ಮೇಲೆ ಇದಕ್ಕೆ ನೆನೆಸಿಟ್ಕೊಂಡಿರೋ ಸಬ್ಬಕ್ಕಿ ಹಾಕ್ತಾ ಇದ್ದೀನಿ. ಸಬ್ಬಕ್ಕಿಗೆ ಸಾಕಷ್ಟು ಎಣ್ಣೆ ಹಿಡಿಯತ್ತೆ, ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಸಬ್ಬಕ್ಕಿ ತುಂಬ ಎಣ್ಣೆ ಹೀರ್ಕೊಳ್ಳುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಚೆನ್ನಾಗಿ ಕಲಿಸ್ಕೊಳ್ಬೇಕು. ಚೆನ್ನಾಗಿ ಕಲಸಾಗಿದೆ. ಇದಕ್ಕೆ ನಾನು ಲಿಂಬೆಹಣ್ಣಿನ ರಸವನ್ನು ಹಾಕ್ತಾಯಿದ್ದೀನಿ. ಗ್ಯಾಸ್ನ ಆರಿಸ್ಕೊಂಡಿದ್ದೀನಿ. ಸಬ್ಬಕ್ಕಿ ಉಪ್ಪಿಟ್ಟು ತಯಾರಾಗಿದೆ. ಇದನ್ನು ಅಲಂಕರಿಸೋಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಬಿಸಿ ಬಿಸಿಯಾಗಿರುವ ಸಬ್ಬಕ್ಕಿ ಉಪ್ಪಿಟ್ಟು ತಯಾರಾಗಿದೆ. ಇದನ್ನು ನೀವು ತಣ್ಣಗಿರುವ ಸಿಹಿ ಮೊಸರಿನ ಜೊತೆ ತಿಂದರೆ ಅದ್ಭುತವಾಗಿರುತ್ತೆ. ಬೆಳಗಿನ ತಿಂಡಿಗೆ ತಿಂದರೆ ಹೊಟ್ಟೆ ಭಾರ ಆಗಿ ನಿಮಗೆ ಜಾಸ್ತಿ ಊಟ ಸೇರಲ್ಲ, ಅಂದರೆ ಮಧ್ಯಾಹ್ನದ ಊಟ ನೀವು ಜಾಸ್ತಿ ಮಾಡಬೇಕಾಗಲ್ಲ. ಹಾಗೆ ಇದು ನಮ್ಮ ಆರೋಗ್ಯ ಕೂಡ ತುಂಬ ಒಳ್ಳೆಯದು, ಯಾಕಂದರೆ ಇದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ಮತ್ತು ಕೊಬ್ಬು ಕಡಿಮೆ ಇರುತ್ತೆ, ಮತ್ತು ರಕ್ತದ ಒತ್ತಡಕ್ಕೆ ತುಂಬ ಒಳ್ಳೆಯದು. ನೀವೇ ಮನೆಯಲ್ಲಿ ತಯಾರು ಮಾಡಿ ನೋಡಿ.